ಚುಕ್ಕಾಣಿ ಹಿಡಿದಂಥ ಸರ್ಕಾರಗಳು, ಒಂದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಒಂದು ಬಿಜೆಪಿ ಸರ್ಕಾರ ಇರ್ಬೋದು. ನರೇಂದ್ರ ಮೋದಿ ಅವರು ಈ ದೇಶವನ್ನ ಭಾರಿ ಉನ್ನತ ಸ್ಥಾನದಲ್ಲಿ ತಗೊಂಡೋಗ್ತೀವಿ ಅಂತ ಹೇಳಿದಂತ ನರೇಂದ್ರ ಮೋದಿ ಅವರು ಎಂಟು ಗಂಟೆ ಕೆಲಸವನ್ನ ಹನ್ನೆರಡು ಗಂಟೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ರಾಜ್ಯ ಸರ್ಕಾರಗಳಿಗೆ ಉಳಿಗಾಲ ಇಲ್ಲ ಅಂತ ಹೇಳಲಿಕ್ಕೆ ನಾವು ಈಗ ಬಯಸ್ತಾ ಇದೀವಿ. ಇದೆ ಅಂತದ್ರಲ್ಲಿ ಒಂದು ದಿನದ ಕೂಲಿಯನ್ನ ನೂರ ಎಂಬತ್ತೇಳು ರೂಪಾಯಿ ಮಾಡ್ಲಿಕ್ಕೆ ಹೊರಟಿದೆ. ಅಂತದ್ರಲ್ಲಿ ಒಂದು ದಿನದ ಕೂಲಿಯನ್ನ ನೂರ ಎಂಬತ್ತೇಳು ರೂಪಾಯಿ ಮಾಡ್ಲಿಕ್ಕೆ ಹೊರಟಂತದ್ದು.
ಗುಂಡೂರಾವ್ ಸರ್ಕಾರ ರೈತ ವಿರೋಧಿ ಮತ್ತೆ ಕಾರ್ಮಿಕ ವಿರೋಧಿ ನೀತಿಗಳನ್ನ ಜಾರಿ ತರಕ್ಕೆ ಹೊರಟಂತ.
ಶಂಬಣ್ಣ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ದಾಬಸ್ಪೇಟೆ ವಲಯ ವಲಯದಿಂದ ಕೈಗಾರಿಕಾ ಪ್ರದೇಶದಿಂದ ಅಂತ ಬಂದಂಥವ್ರು. ಎಲ್ಲ ಮಿಂಟ್ ಪವರ್ ಜನರಲ್ ಎಂಪ್ಲಾಯೀಸ್ ಯೂನಿಯನ್ನ ಜನರಲ್ ಸೆಕ್ರೆಟರಿ ಕೆಲಸ ಮಾಡ್ತಾಯಿದ್ವಿ. ಇಡೀ ನಾವು ಸಾವಿರದ ಎಂಬತ್ತೈದು ಜನನೂ ಇವತ್ತು ನಮ್ಮ ಘನ ಕೈಗಾರಿಕೆ ಸಂಘಟನೆಯಲ್ಲಿ ನಾವಿರೋದ್ರಿಂದ ಎಲ್ಲ ಕಾರ್ಮಿಕರು ನಾವು ಇವತ್ತು ಮುಷ್ಕರಕ್ಕೆ ಬಂದಿದ್ದೀವಿ. ನಾವು ಹೇಳಲಿಕ್ಕೆ ಬಯಸೋದೇನೆಂದರೆ, ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕರ ಕಾನೂನುಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದಾವೋ ಅದನ್ನು ವಿರೋಧಿಸಿ ನಾವು ಇಪ್ಪತ್ತ್ಮೂರನೇ ಅಖಿಲ ಭಾರತ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಏನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ನವ ಉದಾರೀಕರಣ ನೀತಿಯನ್ನು ಅನುಸರಿಸ್ಕೊಂತ ಬಂದಿರತಕ್ಕಂಥ ಈ ದೇಶದ ಚುಕ್ಕಾಣಿ ಹಿಡಿದಂಥ ಸರ್ಕಾರಗಳು, ಒಂದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಒಂದು ಬಿ ಜೆ ಪಿ ಸರ್ಕಾರ ಇರ್ಬೋದು, ಎರಡು ಸರ್ಕಾರಗಳು ರೈತ ಮತ್ತು ಕಾರ್ಮಿಕರ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾವೆ. ಅದರಲ್ಲೂ ಇಡೀ ದೇಶದ ಕಾರ್ಮಿಕ ವರ್ಗ ನೂರಾರು ವರ್ಷಗಳಿಂದ ಪಡೆದಂಥ ಕಾನೂನುಗಳನ್ನು ಇವತ್ತು ಬ ಬಂಡವಾಳಶಾಹಿಗಳ ಪರವಾಗಿ ಮಾಡ್ತಕ್ಕಂಥ ಕಾನೂನುಗಳನ್ನು ಮಾಡಲಿಕ್ಕೆ ಹೊರಟಿದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾವು ವಿರೋಧ ವ್ಯಕ್ತಪಡಿಸಿ ನಾವಿವತ್ತು ಅಖಿಲ ಭಾರತ ಮುಷ್ಕರಕ್ಕೆ ಬಂದಿದ್ದೀವಿ. ನಾವು ಮುಂದಿನ ದಿನದಲ್ಲಿ ನೀವು ಈ ಈ ಕಾನೂನುಗಳನ್ನು ವಾಪಸ್ ಮಾಡಿಲ್ಲ ಅಂದರೆ ಬೇರೆ ರೀತಿಯಾದಂಥ ಹೋರಾಟಗಳನ್ನು ನಾವು ಮಾಡಬೇಕಾಗುತ್ತೆ. ಕಾನೂನನ್ನು ಧಿಕ್ಕರಿಸಿ ನಾವು ಹೋಗಬೇಕಾಗುತ್ತೆ. ಈಗ ಆಲ್ರೆಡಿ ನಾವು ಕಾನೂನನ್ನು ಪಾಲನೆ ಮಾಡಿಬಿಟ್ಟು ಈ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಆದರೆ ಕಾನೂನನ್ನು ಧಿಕ್ಕರಿಸೋಕ್ಕೆ ಕಾರಣಕರ್ತರಾಗಬೇಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಏನು ನರೇಂದ್ರ ಮೋದಿಯವರು ಈ ದೇಶವನ್ನು ಭಾರೀ ಉನ್ನತ ಸ್ಥಾನದಲ್ಲಿ ತಗೊಂಡೋಗ್ತೀವಿ ಅಂತ ಹೇಳಿದಂಥ ನರೇಂದ್ರ ಮೋದಿಯವರು ದುಡಿಯುವಂಥ ವರ್ಗದ ಜನರ ಬೆನ್ನೆಲುಬನ್ನು ಮುರಿಲಿಕ್ಕೆ ಹೊರಟಿದ್ದಾರೆ. ನಮಗಿರ್ತಕ್ಕಂಥ ಎಂಟು ಗಂಟೆ ಕೆಲಸವನ್ನು ಹನ್ನೆರಡು ಗಂಟೆ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ದೇಶವನ್ನು ಯಾವ ಸ್ಥಿತಿ ತಗೊಂಡೋಗ್ಲಿಕ್ಕೆ ಅವರು ಹೊರಟಿದ್ದಾರೆ ಅಂತ ಈಗ ಈಗ ಗೊತ್ತಾಗ್ತಾ ಇದೆ. ಆದರೆ ಅದರಿಂದ ನಮ್ಮ ಬಲಿಷ್ಠವಾದಂಥ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಮಿತಿಗಳನ್ನಾಗಿ ಮಾಡಲಿಕ್ಕೆ ಹೊರಟಿರತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಉಳಿಗಾಲ ಇಲ್ಲ ಅಂತ ಹೇಳಲಿಕ್ಕೆ ನಾವು ಈಗ ಬಯಸ್ತಾ ಇದ್ದೀವಿ. ಆದರೆ ಇದನ್ನು ಅರ್ಥಕೊಂಡು ಇನ್ನು ಮುಂದೆ ಆದ್ರೂ ನಾವು ನಮ್ಮ ಕಾರ್ಮಿಕರ ಪರವಾದಂಥ ನೀತಿಗಳನ್ನು ತಂದರೆ ಮಾತ್ರ ನೀವು ನಿಮ್ಮ ಸ್ಥಾನದಲ್ಲಿ ಇರ್ತೀರಾ, ಇಲ್ಲ ಅಂದರೆ ಇರಲ್ಲ ಅನ್ನೋಂಥದ್ದನ್ನು ಈ ಮೂಲಕ ನಾವು ಎಚ್ಚರಿಸ್ತಾ ಇದ್ದೇವೆ.
ಧನ್ಯವಾದಗಳು.
ಈ ಇನ್ನು ವೇತನ
ಬೆಲೆ ಇನ್ನೂರು ರೂಪಾಯಿ ಇದೆ, ಅಂಥದ್ರಲ್ಲಿ ಒಂದು ದಿನದ ಕೂಲಿಯನ್ನು ನೂರ ಎಂಬತ್ತೇಳು ರೂಪಾಯಿ ಮಾಡಲಿಕ್ಕೆ ಹೊರಟಂಥದ್ದು ನರೇಂದ್ರ ಮೋದಿ ಅವರಿಗೆ ನಿಜವಾಗ್ಲೂ ಅವಿದ್ಯಾವಂತನೇ ಅಂತಲೇ ಹೇಳಲಿಕ್ಕೆ ನಾವು ಈ ಇದರಲ್ಲಿ ಬಯಸ್ತಾ ಇದ್ದೀವಿ.
ಇನ್ನು ಈ ಪಿನ್ಷನ್ ಸಮಸ್ಯೆ ಕೂಡ ಕಾರ್ಮಿಕರ ಮುಂದೆ ಇರುವಂಥದ್ದು.
ಯಾವುದು ಪೆನ್ಷನ್?
ಸೊ ಪಿನ್ಷನ್ ಪಿನ್ಷನ್ ಸಂಬಂಧಪಟ್ಟ
ಹೌದು, ನಾವು ಅರುವತ್ತು ವರ್ಷ ರಿಟೈರ್ಡ್ ಆದಮೇಲೆ ಪೆನ್ಷನ್ ಅಂತ ಬರಬೇಕು. ಯಾಕಂದರೆ ಇಡೀ ಜೀವಮಾನವನ್ನು ನಾವು ದುಡಿಮೆಯಲ್ಲಿ ತೊಡಗಿರ್ತೀವಿ. ನಮ್ಮ ಭವಿಷ್ಯ ನಿಧಿಯಿಂದ ಒಂದು ಇದರಲ್ಲಿ ಭಾಗವಾಗಿ ಅದನ್ನು ಪಿಂಚಣಿ ಅಂತ ಬರಬೇಕು ಅನ್ನೋಂಥದ್ದನ್ನು ಅದನ್ನು ಮೊಟಕುಗೊಳಿಸಲಿಕ್ಕೆ ಹೊರಟಿದೆ. ಅದನ್ನು ನಾವು ಸಹಿಸಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ವಿ.
ಈ ಈ ಹಿಂದೆಯಿಂದ ಇದ್ದಂತಹ ಪಿಂಚನ್ ಅಡಿಯಲ್ಲಿ ಯಾವ ಥರ ಇತ್ತು ಅಂದರೆ, ಯಾರು ಅರವತ್ತು ವರ್ಷ ಅವರು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತಾರೆ, ಅವರ ಲಾಸ್ಟು ಅಂದರೆ ಕೊನೆಯ ಸಂಬಳ, ಕೊನೆಯ ತಿಂಗಳ ಸಂಬಳದ ಅರ್ಧದಷ್ಟು ಪಿಂಚಣಿ ಕೊಡಬೇಕು ಅನ್ನೋ ಥರ ಇತ್ತು. ಈಗ ಅದನ್ನು ಏನು ಮಾಡಿದ್ದಾರೆ ಅಂದರೆ, ಯಾವುದೇ ರೀತಿ ಆ ಥರ ಪಿಂಚಣಿಗೆ ಉಳಿಗಾಲ ಇಲ್ಲದೆ ಇರೋ ರೀತಿ ಮಾಡಿ ಈಗ ಹನ್ನೆರಡು ಪರ್ಸೆಂಟ್ ಪಿಂಚನ್ನ ಕೊಡೋಕ್ಕೆ ಹೊರಟಿದ್ದಾರೆ. ಇದು ನಿಜವಾಗ್ಲೂ ಈಗಿನ ಬೆಲೆ ಏರಿಕೆಯಲ್ಲಿ ನೀವು ಮಾಡ್ತಾ ಇರೋಂಥ ಬೆಲೆ ಏರಿಕೆ ಇದರಲ್ಲಿ ಅದು ಸಾಧ್ಯವಾಗ್ತಾ ಇಲ್ಲ. ನೀವು ಏನು ಈ ಪಿಂಚಿನ ತಿದ್ದುಪಡಿ ಇದೆಯಲ್ಲ, ನಮಗೆ ಹಳೆ ಇಂಚ್ ಪಿಂಚಿನ ಯೋಜನೆಯನ್ನೇ ನಮಗೆ ಕೊಡಬೇಕು ಅಂತ ನಾವು ಈ ಮೂಲಕನೂ ಬೇಡಿಕೆ ಇಟ್ಟಿದ್ದೀವಿ. ಮತ್ತು ರೈತರು ಈ ಭೂಮಿಯನ್ನು ಏನು ಕಿತ್ಕೊಳ್ತಾ ಇದ್ದಾರೆ, ಈಗ ಈ ಹಿಂದೆ ದೇವನಹಳ್ಳಿ ಹೋರಾಟ ಒಂದು ಉಗ್ರ ರೀತಿ ಹೋರಾಟ ನಡೀತು. ಇದಕ್ಕೆ ರಾಜ್ಯ ಸರ್ಕಾರ ಈ ಹಿಂದೆನೂ ಏನು ಅವ್ರು ಹೋರಾಟ ಮಾಡ್ಬೇಕಾದ್ರೆ ಬೆಂಬಲ ನೀಡ್ತೀವಿ ನಾವು, ನಮ್ಮ ಸರ್ಕಾರ ಏನಾರ ಬಂದರೆ ರೈತರ ಪರ ನಿಲ್ತೀವಿ ಅಂತ ಹೇಳಿದರು. ಆದರೆ ನೀವು ಮಾಡಿದ್ದು ಯಾವ ಥರ ಅಂದರೆ, ಅವ್ರು ಏನು ಮಾಡಿದ್ರು ಅದೇ ಥರದ ನೀವು ಕೆಲಸ ಮಾಡೋಕೆ ಹೊರಟಿದ್ರಿ. ಇದು ಕಾರ್ಮಿಕ ವಿರೋಧಿ ಮತ್ತು ರೈತ ವಿರೋಧಿ ಎರಡೂ ನೀವು ಉಪಯೋಗಿಸ್ಕೊಂಡು ಕೆಲಸಗಳನ್ನ ಮಾಡ್ತಾಯಿದ್ದೀರಾ. ಈಗಾಗಲೇ ಹೇಳ್ದಂಗೆ, ನಮ್ಮ ನಾಯಕರು ಹೇಳ್ದಂಗೆ, ಕಾರ್ಮಿಕ ಮತ್ತು ರೈತ ವಿರೋಧಿನ ಎದುರು ಹಾಕೊಂಡು ನೀವು ಮುಂದೆ ನಡೆದರೆ ಯಾವುದೇ ರೀತಿ ಉಳಗಾಲ ಇಲ್ಲ. ಈ ಹಿಂದೆನೂ ಏನು ಗುಂಡೂರಾವ್ ಸರ್ಕಾರ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನ ಜಾರಿ ತರಕ್ಕೆ ಹೊರಟಂಥ ಸರ್ಕಾರನ್ನೇ ನಾವು ಈ ಹಿಂದೆ ಉರುಳಿಸಿದ್ದೀವಿ. ಅದೇ ಥರಕ್ಕೆ ನೀವು ದಾರಿ ಮಾಡಿಕೊಡ್ಬೇಡಿ. ಇದನ್ನು ಎಚ್ಚರಿಕೆ ಗಂಟೆಯಾಗಿ ತಿಳ್ಕೊಂಡು ಈ ಒಂದು ಹೋರಾಟದ ತೀವ್ರತೆಯನ್ನು ನೀವು ತಿಳ್ಕೊಂಡು ಈ ಕಾರ್ಮಿಕ ವಿರೋಧ ಕಾಯ್ದೆಗಳನ್ನ ನೀವು ಇಲ್ಲೇ ತಡಿಬೇಕು ಅಂತ ಈ ಮೂಲಕ ನಾವು ಕಾರ್ಮಿಕ ಸಂಘಟನೆಯ ಮುಖಂಡರಾಗಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ನಮ್ಮದು ವೇತನಕ್ಕೆ ಸಂಬಂಧಪಟ್ಟದ್ದು ಮಿನಿಮಮ್ ವೇಜಸ್ಸನ್ನು ನಾವು ಅದನ್ನು ಹೆಚ್ಚಿಗೆ ಮಾಡಿ ಅನ್ನೋಂಥದ್ದು. ಮಿನಿಮಮ್ ವೇಜಸ್ನಿಂದ ಯಾವ ಥರ ಉನ್ನತವಾಗುತ್ತೆ ಅನ್ನೋಂಥದ್ದನ್ನು ಆಲ್ರೆಡಿ ನಾವು ನಮ್ಮ ಮುಖಂಡರ ಕಡೆಯಿಂದ ಹೇಳ್ಸಿದ್ದೀವಿ. ಆದರೆ ಅವರು ಮಿನಿಮಮ್ ವೇಜಸ್ಸು ನೋಡಿ, ಒಂದು ಕಡೆ ನವಭಾರತವನ್ನು ವಿಶ್ವ ಭಾರತ ವಿಶ್ವ ಭಾರತದಲ್ಲಿ ವಿಶ್ವ ಗುರು ಅನ್ನೋ ಥರ ಹೇಳ್ಕೊಂತ ಹೊರಟಿದ್ದಾರೆ. ಆದರೆ ಮಿನಿಮಮ್ ವೇಜಸ್ಸನ್ನು ಒಂದು ದಿನಕ್ಕೆ ನೂರ ಎಂಬತ್ತೇಳು ರೂಪಾಯಿ ಮಾಡೋವಂಥದ್ದು ಯಾವ ವಿಶ್ವ ಮಾನವ ವಿಶ್ವದಲ್ಲಿ ಹೆಸರುವಾಸಿ ಆಗುತ್ತೆ ಅನ್ನೋಂಥದ್ದನ್ನು ತಿಳ್ಕೊಬೇಕು. ಇವತ್ತು ಒಂದು ಊಟ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.